ಎಲ್ಲರಿಗೂ ನಮಸ್ತೆ. ಶ್ರೀ ಕಲ್ಕಿ ಶರಣಂ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಶ್ರೀ ಕಲ್ಕಿ ಗುರುಕುಲಕ್ಕೆ ಸ್ವಾಗತ. ಈಗ ಶ್ರೀ ಕಲ್ಕಿಯನ್ನ ಆವಾಹನೆ ಮಾಡೋಣ, ಕಲ್ಕಿಯ ಆಶೀರ್ವಾದ ಕೂಡ ಪಡ್ಕೊಳ್ಳೋಣ. ಅದಾದ ನಂತರ ಈ ಕಾರ್ಯಕ್ರಮವನ್ನ ನಾವು ಶುರು ಮಾಡೋಣ. ಈಗ ನಾವು ಮೂಲ ಮಂತ್ರವನ್ನ ಜಪ ಮಾಡೋಣ.
ಓಂ ಶ್ರೀಂ ಸರ್ವದೇವ ಪರಂ ಕರುಣ ಪರಂ ಜ್ಯೋತ್ಯೈ ನಮಃ. ಓಂ ಶ್ರೀಂ ಸರ್ವದೇವ ಪರಂ ಕರುಣ ಪರಂ ಜ್ಯೋತ್ಯೈ ನಮಃ. ಓಂ ಶ್ರೀಂ ಸರ್ವದೇವ ಪರಂ ಕರುಣ ಪರಂ ಜ್ಯೋತ್ಯೈ ನಮಃ. ಓಂ.
ಪ್ರಪಂಚಾದ್ಯಂತ ಇವತ್ತು ಸಾವಿರಾರು ಭಕ್ತರಿಗೆ ಶ್ರೀ ಕಲ್ಕಿ ತಮ್ಮ ಪವಾಡಗಳನ್ನ ಪ್ರತಿದಿನ ಕೊಡ್ತಾ ಬರ್ತಾ ಇದ್ದಾರೆ. ಅಂತ ಒಂದು ಪವಾಡ ಈಗ ನಾವು ನೋಡಕ್ಕೆ ಹೋಗೋಣ. ಆದ್ರೆ ಶ್ರೀ ಭಗವಾನ್ ಹೇಳ್ತಾರೆ, ಈ ಎಲ್ಲ ಪವಾಡಗಳು ಕೂಡ ಯಾವ ಒಂದು ಸಿದ್ಧಾಂತಗಳನ್ನ ಉಲ್ಲಂಘಿಸುತ್ತಿಲ್ಲ, ಆದ್ರೆ ಈ ಎಲ್ಲ ಪವಾಡಗಳು ಒಂದು ಉನ್ನತ ಸಿದ್ಧಾಂತವನ್ನ ಅನುಸರಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಪವಾಡಗಳ ಉದ್ದೇಶ ಏನಂತಂದ್ರೆ, ಯಾವಾಗ ನಮಗೆ ಈ ಪವಾಡಗಳನ್ನ ನಾವು ಅನುಭವಿಸ್ತೀವೋ, ನಾವು ಮನಸ್ಸಿನ ಹಿಡಿತದಿಂದ ನಾವು ಹೊರಗಡೆ ಬರಕ್ಕೆ ಸಾಧ್ಯ ಆಗತ್ತೆ. ಈಗ ಒಂದು ಶ್ರೀಮೂರ್ತಿಯನ್ನ ನೋಡೋಣ. ಒಬ್ಬ ಭಕ್ತರ ಮನೆಯಲ್ಲಿ ಕುಂಕುಮ ಶ್ರೀಮೂರ್ತಿಯಿಂದ ಬಂದಿರೋದು. ಈಗ ನಾವು ಒಂದು ಟೀಚಿಂಗ್ ವಿಡಿಯೋ ನೋಡೋಣ, A minute with Shri Bhagwan.
Not get up late in the morning. You should get up.
You should not get up after sunrise. That is very important. Then the body will be put into a beautiful rhythm. That's most important. And the next thing is, you should never eat your full. Always some space must be empty. And the day must be begun with gratitude to one's parents. That is very important. Then, towards evening, when you go to your bed, you must sit down for a moment and think about what all has happened during the day and how was your mind functioning, what were the thoughts which are going to that. And then you would have tried to escape from your thoughts, from your ugliness. Try to confront it for some time and then go to sleep. Then you'll find you will become intensely aware of your ugliness and there will be no conflict at all, and that will be dramatically progressing spiritually. If this is maintained, it is more than enough, because now that you have come for the process, I am going to be with you and I am going to guide you in everything.
ಇಲ್ಲಿ ಶ್ರೀ ಭಗವಾನರನ್ನ ಕೇಳ್ತಾ ಇದ್ದಾರೆ, what should be your daily schedule to enhance our spiritual capabilities ಅಂತ ಹೇಳ್ತಿದ್ದಾರೆ. ಅಂದ್ರೆ ಇವತ್ತು ನಮ್ಮ ಆಧ್ಯಾತ್ಮಿಕ ಸಾಮರ್ಥ್ಯವನ್ನ ಬೆಳೆಸ್ಕೊಳ್ಳೋದಕ್ಕೆ ನಮ್ಮ ದಿನಚರಿಯೆ ಹೇಗಿರ್ಬೇಕು ಅಂತ ಹೇಳಿ ಶ್ರೀ ಭಗವಾನ್ ಹತ್ರ ಕೇಳ್ತಾ ಇದ್ದಾರೆ. ಸೊ ಶ್ರೀ ಭಗವಾನ್ ಹೇಳ್ತಾ ಇದ್ದಾರೆ, ಪ್ರತಿದಿನ ನೀವು ಲೇಟಾಗಿ ಎದ್ದೇಳ್ಬಾರ್ದು. ನೀವು ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೆ ನೀವು ಎದ್ದೇಳ್ಬೇಕು. ಆವಾಗ್ಲೇ ಶರೀರದ ಒಂದು ಲಯ ಅನ್ನೋದು ಕರೆಕ್ಟ್ ಆಗಿರುತ್ತೆ. ಅದಕ್ಕೆ ಒಂದು ಇದು ಬಹಳ ಮುಖ್ಯವಾದದ್ದು ಅಂತ ಹೇಳ್ತಿದ್ದಾರೆ. ಮತ್ತು ನೆಕ್ಸ್ಟ್ ಥಿಂಗ್ ಏನಂತಂದ್ರೆ, ನೀವು ಯಾವಾಗೆಲ್ಲ ಊಟ ಮಾಡ್ತೀರೋ ಹೊಟ್ಟೆ ತುಂಬಾ ಊಟ ಮಾಡಬಾರ್ದು, ಫುಲ್ಲಾಗಿ ಸ್ವಲ್ಪ ಜಾಗ ಇಡಬೇಕು, ಸ್ವಲ್ಪ ಖಾಲಿ ಇರಬೇಕು. ಮತ್ತೆ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ನೀವು ನಿಮ್ಮ ತಂದೆ ತಾಯಿಯರಿಗೆ ಕೃತಜ್ಞತೆಯನ್ನು ಹೇಳ್ತಾ ನೀವು ಎದ್ದೇಳ್ಬೇಕು. ಅದು ಇನ್ನೊಂದು ಬಹಳ ಮುಖ್ಯವಾದದ್ದು. ಅದ್ ಮಾತ್ರ ಅಲ್ಲ, ನೀವು ರಾತ್ರಿ ಮಲ್ಗಕ್ಕಿಂತ ಮುಂಚೆ ನೀವು ಒಂದು 10 ನಿಮಿಷ ಹಾಗೆ ಕೂತ್ಕೊಂಡು ಇವತ್ತು ಇಡೀ ದಿನ ನಿಮ್ ಜೀವನದಲ್ಲಿ ಏನೆಲ್ಲ ಆಯ್ತು ಅದನ್ನ ಯೋಚಿಸ್ಬೇಕು. ಮತ್ತೆ ನಿಮ್ಮ ಮನಸ್ಸು ಹೇಗೆಲ್ಲ ಕೆಲಸ ಮಾಡ್ತಾ ಇತ್ತು, ಹೇಗೆ ನಿಮ್ಮ ಆಲೋಚನೆಗಳಿತ್ತು, ಈ ಆಲೋಚನೆಗಳಿಂದ ಹೇಗೆ ಓಡಿ ಹೋಗ್ತಾ ಇದ್ರಿ, ಮತ್ತೆ ನಿಮ್ಮ ಒಂದು ಒಳಗಡೆ ಇರುವಂತ ಅಗ್ಲಿನೆಸ್ಸು, ನಿಮ್ಮ ಒಂದು ಕೆಟ್ಟತನ, ಅದನ್ನ ನಾವು ಕ್ಲಿಯರ್ ಆಗಿ ನೋಡ್ಬೇಕು. You must confront your ugliness. ಇದೆಲ್ಲ ಮಾಡಿದ ನಂತರ ನೀವು ಮಲಗ್ಬೇಕು. ಯಾವಾಗ ನೀವು ಇಂಟೆನ್ಸ್ ಆಗಿ ತೀವ್ರವಾಗಿ ನಿಮ್ಮೊಳಗಡೆ ಇರೋದನ್ನ ನೀವು ನೋಡ್ತೀರೋ ಆವಾಗ ಅಲ್ಲಿ ಘರ್ಷಣೆ ಅನ್ನೋದು ಇರೋದಿಲ್ಲ. ನೀವು ಆಟೋಮೆಟಿಕ್ ಆಗಿ ಆಧ್ಯಾತ್ಮಿಕವಾಗಿ ಬೆಳೀತಾ ಬರ್ತೀರಾ. ಈಗ ಇದನ್ನ ನೀವು ಮೇಂಟೈನ್ ಮಾಡಿದ್ರೆ ಸಾಕು, ನಿಮ್ಮಲ್ಲಿ ಬಹಳ ಬದಲಾವಣೆ ಆಗತ್ತೆ ಅಂತ ಹೇಳಿ ಶ್ರೀ ಭಗವಾನ್ ಹೇಳ್ತಾ ಇದ್ದಾರೆ. ಇದು ಈ ಟೀಚಿಂಗು. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, ಟೈಮ್ಲೆಸ್ ಇನ್ಸೈಟ್ಸ್.
Thought cannot hold life. Sri Bhagwan.
ಇಲ್ಲಿ ಶ್ರೀ ಭಗವಾನ್ ಹೇಳ್ತಿದ್ದಾರೆ, ಥಾಟ್ ಕೆನಾಟ್ ಹೋಲ್ಡ್ ಲೈಫ್ ಅಂತ ಹೇಳ್ತಿದ್ದಾರೆ. ಇವತ್ತು ಆಲೋಚನೆಗಳು ಜೀವನವನ್ನ ಹಿಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಆಲೋಚನೆಗಳೇ ನಮ್ಮ ಜೀವನದಲ್ಲಿ ನಮ್ಮ ತಲೆಯಲ್ಲಿ ಇಲ್ಲ ಅಂತ ಅನ್ಕೊಳ್ಳಿ, ಆವಾಗ್ಲೇ ನಾವು ಮೊಟ್ಟ ಮೊದಲನೇದಾಗಿ ಜೀವಿಸ್ತೀವಿ ಅಂತ ಹೇಳ್ಬಹುದು. ಯಾವಾಗ ಆಲೋಚನೆನೇ ಇಲ್ಲದೆ ಇದ್ರೆ ಮನಸ್ಸು ಅನ್ನೋದಿರೋಲ್ಲ. ಈ ಮನಸ್ಸು ಅಂದ್ರೆ ಏನು? ಮನಸ್ಸು ಅಂದ್ರೇನೆ ಒಂದು ಆಲೋಚನೆಗಳ ಒಂದು ಪ್ರವಾಹ. ಆಲೋಚನೆ ಅಂದ್ರೆ ಏನು? ಆಲೋಚನೆ ಅಂದ್ರೆ ಜ್ಞಾಪಕಗಳು. ಈ ಜ್ಞಾಪಕಗಳೆಲ್ಲ ಕೂಡ ಸತ್ತೋಗಿದೆ. ಈ ಜ್ಞಾಪಕಗಳಂದ್ರೆ ಏನು? ನಿನ್ನೆ ಏನಾಗಿದೆ ಅದು. ಸೊ ಜ್ಞಾಪಕಗಳು ಸತ್ತೋಗಿದೆ ಅಂದ್ರೆ ನಿನ್ನೆ ಏನಾಗಿದೆಯೋ ನಿನ್ನೆ ಅನ್ನೋದು ಸತ್ತೋಗಿದೆ. ಯೆಸ್ಟರ್ಡೇ is dead ಅಂತ ಹೇಳ್ತೀವಿ. ಸೊ ಇವತ್ತು ಏನಾಗೋಗಿದೆ? ಆ ಸತ್ತಿರೋದು ನಮ್ಮ ಮೂಲಕ ಹರಿತಾ ಇದೆ. ಸೊ ಥಾಟ್ ಅಂದ್ರೆ ಏನು? ಆಲೋಚನೆ ಅಂತಂದ್ರೆ ಅದೊಂದು ಮೆಜರ್ಮೆಂಟ್ ಅಂತ ಹೇಳ್ತೀವಿ. ಸೊ ಈ ಮೆಜರ್ಮೆಂಟು ಎಲ್ಲಿಂದ ಬರ್ತಿದೆ? ಆ ಜ್ಞಾಪಕಗಳಿಂದ ಬರ್ತಿದೆ. ಆ ಜ್ಞಾಪಕಗಳು ಆಲ್ರೆಡಿ ಸತ್ತೋಗಿದೆ. ಸೊ ಇಲ್ಲಿ ಶ್ರೀ ಭಗವಾನ್ ಹೇಳ್ತಿದ್ದಾರೆ, the yesterdays are flowing today into the tomorrow ಅಂತ ಹೇಳ್ತಿದ್ದಾರೆ. ಅಂದ್ರೆ ನಿನ್ನೆದು ಇವತ್ತು ಹರಿತಾ ಇದೆ, ಇವತ್ತಿಂದು ನಾಳೆ ಹರಿತಾ ಇದೆ. ಸೊ ಯಾವಾಗ ಆಲೋಚನೆಗಳೇ ನಿಂತೋಯ್ತು ಅಂತ ಅನ್ಕೊಳ್ಳಿ, ನಿನ್ನೆ ಅನ್ನೋದು ಏನಿಲ್ಲ, ನಾಳೆ ಅನ್ನೋದು ಏನಿಲ್ಲ, ಬರೀ ಈ ಕ್ಷಣ ಮಾತ್ರ ಇದೆ ಅಷ್ಟೇ. ಸೊ ಈ ಕ್ಷಣದಲ್ಲಿ ಬದುಕೋದೇ ಜೀವನ ಅಂತ ಹೇಳ್ತಿದ್ದಾರೆ. ಸೊ ಈ ಆಲೋಚನೆಗಳು ಜೀವನವನ್ನ ಹಿಡ್ಕೊಳ್ಳಲ್ಲ, ಅದೇ ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, ಶ್ರೀ ಭಗವಾನ್ಸ್ quotes.
Sri Bhagavan's Quotes.
ಇವತ್ತು ನೀವು ಪ್ರೀತಿಯನ್ನ ಕಂಡುಕೋಬೇಕಂತಂದ್ರೆ ನೀವು ತೀರ್ಪು ಕೊಡೋದು ನಿಲ್ಲಿಸ್ಬೇಕು. ಯಾರ ಮೇಲೆ ತೀರ್ಪು ಕೊಡೋದು ನಿಲ್ಲಿಸ್ಬೇಕಂದ್ರೆ ನಿಮ್ಮ ತಂದೆ ತಾಯಿಯರು ಮತ್ತೆ ನಿಮ್ಮ ಪತಿ ಪತ್ನಿಯರ ಮಧ್ಯದಲ್ಲಿ. ಇವತ್ತು ಒಬ್ರು ಪ್ರೀತಿಯನ್ನ ಕಂಡ್ಕೋಬೇಕಂತಂದ್ರೆ ಜಡ್ಜ್ ಮಾಡೋದು, ತೀರ್ಪು ಕೊಡೋದು ನಿಲ್ಲಿಸ್ಬೇಕು. ಇವತ್ತು ನೀವು ತೀರ್ಪು ಕೊಡೋದು ನಿಲ್ಸೋದಂದ್ರೆ ಯಾವಾಗ ನಿಲ್ಲಿಸ್ತೀರಾ? ನೀವು ಯಾವಾಗ ಇತರರ ಒಂದು ಪಾತ್ರದಲ್ಲಿ ಹೋಗಿ ಅವರ ಒಂದು ನೋವನ್ನು ಅನುಭವಿಸಿದಾಗ, ಅದು ನಿಮ್ಮ ಹೆಂಡತಿ ಆಗಿರ್ಬೋದು, ಗಂಡ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬಹುದು, ಅವರು ಜೀವನದಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅನ್ನೋ ಆ ಪಾತ್ರದಲ್ಲಿ ನೀವು ನೋಡಿದಾಗ, ಅವರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ನಮಗಲ್ಲಿ ಪ್ರಪಂಚನೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಇವತ್ತು ನಿಮ್ಮ ಪ್ರಪಂಚದಿಂದ ಅವರ ಪ್ರಪಂಚಕ್ಕೆ ನೀವು ಹೋಗಿ ನೋಡ್ತೀರಾ, ಆವಾಗ ನೀವು ಈಸಿಯಾಗಿ ಅವರನ್ನ ಸ್ವೀಕಾರ ಮಾಡೋಕೆ ಆಗತ್ತೆ. ಅಲ್ಲಿ ತೀರ್ಪು ಅನ್ನೋದು ಬರೋದಿಲ್ಲ, ಅಲ್ಲಿ ಜಡ್ಜ್ಮೆಂಟ್ ಅನ್ನೋದು ಸೀಸ್ ಆಗೋಗುತ್ತೆ. ಸೊ ಯಾವಾಗ ನೀವು ಅವರ ಪಾತ್ರದಿಂದ ನೋಡ್ತೀರೋ ಆವಾಗ ಪ್ರೀತಿ ಅನ್ನೋದು ಇನ್ನೂ ಜಾಗೃತಿ ಆಗತ್ತೆ, ಅಲ್ಲಿ ನಿಮಗೆ ಆ ಕಾನ್ಫ್ಲಿಕ್ಟ್ ಅನ್ನೋದು ಕಡಿಮೆ ಆಗತ್ತೆ. ಸೊ ಇವತ್ತು ನಾವು ಯಾಕೆ ಕಾನ್ಸ್ಟೆಂಟ್ ಆಗಿ ಇತರರನ್ನ ನಾವು ತೀರ್ಪು ಕೊಡ್ತಾ ಇದೀವಿ? ಯಾಕೆಂದ್ರೆ ಈ ಮನಸ್ಸು ಇರೋದೇ ಅದರ ತತ್ವನೇ ತೀರ್ಪು ಕೊಡೋದು, ಜಡ್ಜ್ಮೆಂಟ್. ಯಾವಾಗ ಅಲ್ಲಿ ಪ್ರೀತಿ ಇರಲ್ವೋ, ಯಾವಾಗ ನಾವು ಬೇರೆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ, ಅವರ ದೃಷ್ಟಿಕೋನದಲ್ಲಿ ನಾವು ನೋಡಿದಾಗ ಆಟೋಮೆಟಿಕ್ ಆಗಿ ಆ ತೀರ್ಪು ಕೊಡೋದು ನಿಂತೋಗುತ್ತೆ. ಆವಾಗ ಇರೋದೆಲ್ಲ ಏನು? ಬರೀ ಪ್ರೀತಿ ಮಾತ್ರನೇ. ಸೊ ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗು ಇದೇ ವಿಡಿಯೋದಲ್ಲಿ ನೋಡೋಣ. To be truly creative one must stop thinking ಅಂತ ಹೇಳ್ತಿದ್ದಾರೆ. ಇವತ್ತು ನಿಮ್ಮ ರಚನಾತ್ಮಕ ಸ್ಥಿತಿ ಜಾಗೃತಿ ಆಗ್ಬೇಕಂದ್ರೆ ನಿಮ್ಮ ಆಲೋಚನೆ, ನೀವು ಆಲೋಚನೆ ಮಾಡುವಂಥದ್ದು ಸ್ಟಾಪ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಇವತ್ತು ಯಾರ ಒಳಗಡೆ ಆ ಕ್ರಿಯೇಟಿವ್ ಮೈಂಡ್ ಇರುತ್ತೆ, ಆ ರಚನಾತ್ಮಕದ ಸ್ಥಿತಿಯ ಮನಸ್ಸಿರುತ್ತೆ, ಯಾರು ತುಂಬಾ ಇಂಟೆಲಿಜೆಂಟ್ ಆಗಿರ್ತಾರೋ, ಯಾರು ಇಂಟೆಲಿಜೆಂಟು? ಯಾವಾಗ ಒಳಗಡೆ ಖಾಲಿ ಇರುತ್ತೋ, ಯಾವಾಗ ಒಳಗಡೆ ಯಾವಾಗ್ಲೂ ಚಿಡಪಡ ಅಂತ ಹೇಳಿ ಆಲೋಚನೆಗಳಿರುತ್ತೋ ಅಂತ ಮೈಂಡು ಇಂಟೆಲಿಜೆಂಟ್ ಆಗಿರೋದಿಲ್ಲ. ಸೊ ನೀವು ಆಲೋಚನೆ ಮಾಡ್ತಾ ಇದ್ರಿ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಆ ಪ್ರಜ್ಞೆ ಅನ್ನೋದು ಹೊಟ್ಟೋಗುತ್ತೆ. You will lose intelligence ಅಂತ ಹೇಳ್ತಾರೆ. ಅಂದ್ರೆ ನಿಮ್ಮ ಒಂದು ಮನಸ್ಸನ್ನ ನೀವು ಅಡ ಮಾಡಕ್ಕೆ ಇಟ್ಟಿರೋ ಹಾಗೆ. ಯಾವಾಗ ನಿಮ್ಮ ಆಲೋಚನೆ ಮಾಡುವಂತ ವಿಧಾನ, ಆಲೋಚನೆಗಳು ನಿಂತೋಗುತ್ತೋ ನೀವು ಖಾಲಿ ಆಗ್ತೀರಾ. ಯಾವಾಗ ಒಳಗಡೆ ಖಾಲಿ ಅನ್ನೋದಾಗುತ್ತೋ ಆವಾಗ ಕ್ರಿಯೇಟಿವ್ ಆಗಿರ್ತೀರಾ. ಕ್ರಿಯೇಟಿವ್ ಮನಸ್ಸು ಯಾವಾಗ್ಲೂ ಇಂಟೆಲಿಜೆಂಟ್ ಆಗಿ ಇರುತ್ತೆ. ಸೊ ನಿಮ್ಮೆಲ್ಲರಿಗೂ ಒಂದು ಕತೆ ಗೊತ್ತಿರ್ಬೇಕು, ಆರ್ಕಮಿಡಿಕ್ಸ್ದು. ಇವನು ಹೇಗೆ ಅಂತಂದ್ರೆ, ಇವ್ರು ಹೇಗೆ ಡಿಸ್ಕವರ್ ಮಾಡಿದ್ರು ಅಂತಂದ್ರೆ, ಇವರು ಡಿಸ್ಕವರ್ ಮಾಡಿರುವಂತ ಒಂದು ಸಿದ್ಧಾಂತ ಇವತ್ತು ಫಿಸಿಕ್ಸ್ ಕ್ಷೇತ್ರಕ್ಕೆ, ಆ ಒಂದು ಸಬ್ಜೆಕ್ಟ್ಗೆ ಒಂದು ಕಾರ್ನರ್ ಸ್ಟೋನ್ ತರ.
ಇವತ್ತು ಒಬ್ಬ ರಾಜನು ಏನ್ ಮಾಡಿದ್ರು ಅಂತಂದ್ರೆ, ಇವ್ರಿಗೆ ಒಂದು ಕೆಲಸ ಕೊಟ್ಟಿದ್ರು. ಏನ್ ಕೆಲಸ ಅಂದ್ರೆ, ಅವರ ಒಂದು ಬಂಗಾರದ ಕಿರೀಟ ಯಾವ ಒಂದು ತೂಕದ ಒಂದು ಮಿಷಿನ್ ಇಲ್ಲದೆ ಅದನ್ನ ತೂಕ ಹಾಕ್ಬೇಕು, ವೇ ಮಾಡ್ಬೇಕು. ಆದ್ರೆ ಆರ್ಕಿಮಿಡಿಸ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಹೇಗೆ ನಾನು ಇದನ್ನ ತೂಕ ಹಾಕ್ಬೇಕು, ಹೇಗೆ ಹಾಕ್ಬೇಕಂತ ಗೊತ್ತಿರ್ಲಿಲ್ಲ. ಸೊ ತುಂಬಾ ಯೋಚನೆ ಮಾಡ್ತಾನೇ ಇದ್ರು. ಸೊ ಯೋಚನೆ ಮಾಡ್ತಿರ್ಬೇಕಾದ್ರೆ ಫ್ರೆಶ್ ಆಗ್ಬೇಕಂತ ಹೇಳಿ ಬಾತ್ರೂಮ್ ಅಲ್ಲಿ ಹೋದ್ರು. ಅಲ್ಲಿ ಬಾತ್ ಟಬ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಬಾತ್ ಟಬ್ ಅಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾರೆ, ಈ ಪ್ರಾಬ್ಲಮ್ ಅನ್ನ ಹೇಗೆ ಸಾಲ್ವ್ ಮಾಡ್ಬೇಕು ಅಂತ. ಆವಾಗ ಸಡನ್ ಆಗಿ ನೀರು ಬಂದು ಈ ಬಾತ್ ಟಬ್ಬಿಂದ ಹೊರಗಡೆ ಬರ್ತಾ ಇರೋದು ನೋಡಿದ್ರು. ಆ ನೋಡ್ತಾ ಇರ್ಬೇಕಾದ್ರೆ ಒಳಗಡೆಯಿಂದ ಒಂದು ಎನರ್ಜಿ ಹಾಗೇ ಹುಕ್ಕಿ ಹರಿತು. ಆಮೇಲೆ ಒಳಗಡೆಯಿಂದ ಅವರು ಒಂದು ಕಿರ್ಚಾಡಿದ್ರು, ಏನಂತ, ಯುರೇಕಾ ಯುರೇಕಾ ಅಂತ ಕಿರ್ಚಾಡಿದ್ರು. ಸೊ ಅವ್ರಿಗೆ ಒಂದು ಹೇಗೆ ಅದನ್ನ ಮಾಡ್ಬೇಕಂದ್ರೆ ಅದಕ್ಕೆ ಆ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಸಿಕ್ಬಿಡ್ತು. ಸೊ ಈ ಕ್ರಿಯೇಟಿವಿಟಿ ಅನ್ನೋದು, ಈ ರಚನಾತ್ಮಕ ಸ್ಥಿತಿ ಅನ್ನೋದು ಯಾವಾಗ ಜಾಗೃತಿ ಆಗುತ್ತೆ ಅಂದ್ರೆ, ಮನಸ್ಸು ಯಾವಾಗ ಸೈಲೆಂಟ್ ಆಗಿರುತ್ತೆ. ಸೊ ಯಾವಾಗ ನಾವು ಕಂಟಿನ್ಯೂಸ್ ಆಗಿ ಏನೋ ಒಂದು ಆಲೋಚನೆ ಮಾಡ್ತಾ ಇದ್ವಿ, ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ವಿ ಅಂದ್ರೆ ಬ್ರೇಕ್ ಥ್ರೂ ಬರ್ದೇ ಇರಬಹುದು. ಆದ್ರೆ ಮನಸ್ಸು ಯಾವಾಗ ಪ್ರಶಾಂತವಾಗಿರುತ್ತೋ ಆವಾಗ ಈ ಒಂದು ಕ್ರಿಯೇಟಿವ್ ಮೂಮೆಂಟ್ಸ್ ಅನ್ನೋದು ಜಾಗೃತಿ ಆಗುತ್ತೆ. ಇದು ಬಹಳ ಜನರಿಗೆ ಇದು ನಡೆದಿದೆ, ಇದು ಗಾಡ್ ಗಿಫ್ಟ್ ಅಂತ ಹೇಳ್ಬಹುದು. ಈ ರೀತಿ ಪ್ರಕ್ರಿಯೆ ಬಹಳ ಜನರಿಗೆ ನಡೆದಿದೆ ಅವರ ಜೀವನದಲ್ಲಿ. ಇದು ನಡೆದಾಗ you will become more creative ಅಂತ ಹೇಳ್ತಿದ್ದಾರೆ. ಸೊ ಇದು ಈ ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, secrets of success.
Secrets of Success. Sri Bhagavan says, dependent on your beliefs, arises stories.
ಇಲ್ಲಿ ಶ್ರೀ ಭಗವಾನ್ ಹೇಳ್ತಿದ್ದಾರೆ, ನಮ್ಮ ನಂಬಿಕೆಗಳ ಮೇಲೆ ಆಧಾರಪಟ್ಟು ಕತೆಗಳನ್ನೋದಿರುತ್ತೆ. ಸೊ ಒಬ್ರು ಹೆಂಗಸರಿದ್ದಾರೆ, ಇವರ ಪ್ರಾಬ್ಲಮ್ ಏನಂತಂದ್ರೆ ಇವ್ರಿಗೆ ಯಾರು ಇವ್ರನ್ನ ಪ್ರೀತಿಸೋಲ್ಲ ಅಂತ ಹೇಳಿ ಒಂದು ಪ್ರಾಬ್ಲಮ್ ಇದೆ. ಸೊ ಅದರಿಂದ ಇವರು ಯಾರ ಜೊತೆಗೂ ಮಾತಾಡೋದಿಲ್ಲ. ಇವತ್ತು ಅವರ ಆಟಿಟ್ಯೂಡ್ ಕೂಡ ಹೇಗೆ ಅಂದ್ರೆ, ನಾನು ಯಾರನ್ನು ಕೇರು ಮಾಡೋದಿಲ್ಲ, nobody cares me. So suppose ಇವ್ರು ಯಾರನ್ನಾದ್ರೂ ನಂಬಿದ್ರು ಕೂಡ ಅವ್ರ ಜೊತೆ ಮಿಂಗಲ್ ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಮೇಲೆ ಮೇಲೆ ಅವ್ರ ಜೊತೆ ಬೆರೀತಾರೆ ಅಷ್ಟೇ. ಆದ್ರೆ ಯಾವ ಒಂದು ಕನೆಕ್ಷನ್ ಅನ್ನೋದು ಕೂಡ ಇಲ್ಲ ಅವರ ಒಳಗಡೆ. ಬೇಸಿಕಲಿ ಅವ್ರಿಗೆ ಯಾರು ಇವ್ರ ಸುತ್ತಲೂ ಇರುವಂತ ಜನರ ಜೊತೆಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ, ಜನರು ಇರೋದಕ್ಕೂ ಕೂಡ ಇಷ್ಟಪಡೋದಿಲ್ಲ. ಸೊ ಬೇಸಿಕಲಿ ಇವ್ರು ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರ್ತಾರೆ, ಆದ್ರೆ ಯಾರು ಇವ್ರ ಹತ್ರ ಬರೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಅಲ್ಲಿ ಅಬ್ಸಲ್ಯೂಟ್ಲಿ ಯಾವ ಒಂದು ಆನಂದ ಇಲ್ಲ ಯಾವ್ರ ಜೊತೆ ಬೆರಿಬೇಕಂತ. ಸೊ ಇಮೋಷನ್ ಆಗಿ ಕೂಡ ತುಂಬಾ ಡ್ರೈ ಆಗಿದ್ದಾರೆ. ಅವ್ರು ಯಾವಾಗ್ಲೂ ಅವ್ರ ಅಂತರಂಗದಲ್ಲಿ ಒಂದು ಡ್ರೈ ಫೀಲಿಂಗ್ ಅನ್ನ ಅನುಭವಿಸ್ತಾ ಇದ್ದಾರೆ. ಯಾಕೆ ಇವ್ರು ಈ ರೀತಿ ಇದ್ದಾರೆ ಅಂದ್ರೆ, ಇವರು ಎರಡನೇ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ, ಸೆಕೆಂಡ್ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಇತ್ತು.
ಆ ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ ಟೀಚರ್ ಬಂದು ಇವ್ರ ಪೇರೆಂಟ್ಸ್ ನ ಕೇಳಿದ್ರು, ನಿಮ್ ಮಗಳು ಜಾಯಿನ್ ಆಗ್ತಾಳ ಅಂತ. ಸೊ ಇವ್ರ ಪೇರೆಂಟ್ಸ್ ಏನ್ ಮಾಡಿದ್ರು, ಸ್ವಯಂ ಆಗಿ ಅವರೇ ಡಿಸಿಷನ್ ತಗೊಂಡ್ಬಿಟ್ರು, ಇಲ್ಲ ಇಲ್ಲ ನಮ್ಮ ಮಗಳೆಲ್ಲ ಜಾಯಿನ್ ಆಗೋದಿಲ್ಲ ಅಂತ. ಆದ್ರೆ ಮಗಳು ಬಂದು ಹೇಳ್ತಾ ಇದ್ದಾಳೆ, ಅಪ್ಪ ನಾನ್ ಜಾಯಿನ್ ಆಗ್ತೀನಿ ಅಂತ. ಆದ್ರೆ ಇವಳ ಒಂದು ವ್ಯಾಲ್ಯೂನೇ ಇಲ್ಲ ಇವಳ ಒಂದು ಫೀಲಿಂಗ್ಸ್ಗೆ. ಸೊ ಅವಳಿಗೆ ತುಂಬಾ ಹರ್ಟ್ ಆಯ್ತು. ಅದಕ್ಕೆ ಆವಾಗ ಒಂದು ನಿರ್ಣಯ ತಗೊಂಡ್ಲು, ಏನಂದ್ರೆ ಯಾರು ನನ್ನ ಒಂದು ಫೀಲಿಂಗ್ಸ್ಗೆ ಯಾರು ಕೇರೆ ಮಾಡೋದಿಲ್ಲ, ಸೊ ನಾನು ಕೂಡ ಯಾರಿಗೂ ಕೇರ್ ಮಾಡೋದಿಲ್ಲ, ಯಾರ ಒಂದು ಫೀಲಿಂಗ್ಸ್ಗೂ ನಾನು ಕೇರ್ ಮಾಡಲ್ಲ ಅಂತ ಹೇಳಿ that became a very strong belief. ಆ ನಂಬಿಕೆ ಏನಾಗೋಯ್ತು ಅಲ್ಲಿ, ಆ ನಂಬಿಕೆ ನಂಬಿಕೆ ಆಗಿ ಬಿಡ್ಲಿಲ್ಲ, ಅದ್ರ ಜೊತೆಗೆ ಒಂದು ಕತೆ ಅನ್ನೋದು ಕೂಡ ಸೃಷ್ಟಿ ಆಯ್ತು. ಅದೇ ಜೀವನವನ್ನ ಆಳ್ತಾ ಆಯ್ತು. ಸೊ ಅವಳು ಗೊತ್ತು ಜನರ ಜೊತೆ ಮಾತಾಡಿದ್ರೆ ತುಂಬಾ ಆನಂದ ಸಿಗತ್ತೆ ಅಂತ ಗೊತ್ತು, but still she can't speak to anybody. ಅವ್ರು ಯಾರ ಜೊತೆ ಮಾತಾಡಕ್ಕಾಗಲ್ಲ. ಅದ್ರಿಂದ ಅವ್ರಿಗೆ ಏನಾಗೋಯ್ತು, ಇಮೋಷನಲ್ ಎನರ್ಜಿ ಅನ್ನೋದೇ ಇಲ್ಲ ಜೀವನದಲ್ಲಿ, ಯಾವುದನ್ನ ಎಂಜಾಯ್ ಮಾಡಕ್ಕಾಗೋದಿಲ್ಲ. ಸೊ ಜೀವನದಲ್ಲಿ ಎಷ್ಟೋ ಸಮಯಗಳು ಬರುತ್ತೆ, ಅವರ ಒಪಿನಿಯನ್ಸ್ ಅನ್ನ ಅವರು ಹೇಳ್ಬೇಕು, ಫೀಲಿಂಗ್ಸ್ ಅನ್ನ ಹೇಳ್ಬೇಕಂತ. ಆದ್ರೆ ಹೇಳಕ್ಕಿಂತ ಮುಂಚೆನೆ ಒಂದು ಪೇನ್ ಬರುತ್ತೆ, ಅಯ್ಯೋ ಹೇಳಿದ್ರೆ ಈಗ ತಗೊಳ್ತಾರೋ ಇಲ್ವೋ ಅಂತ ಹೇಳಿ ಹೇಳೋದಕ್ಕೆ ಹೋಗೋದಿಲ್ಲ. She will ಅದನ್ನ ಅವಳು ಹಿಂದೆ ತಗೊಂಡ್ಬಿಡ್ತಾಳೆ, ಒಂದೇ ಹೆಜ್ಜೆ ಮುಂದೆ ಹಾಕಿದ್ರೆ ಹಿಂದೆ ತಗೊಂಡ್ಬಿಡ್ತಾಳೆ. ಸೊ ಇದೆಲ್ಲ ಆಗ್ತಿರ್ಬೇಕಾದ್ರೆ ಈ ಒಂದು ಬಿಲೀಫು, ಈ ಒಂದು ನಂಬಿಕೆ 7 ವರ್ಷ ಆಳ್ತಾ ಬಂತು. 7 ವರ್ಷ ಏನಾಯ್ತು, ಮತ್ತೆ ಮತ್ತೆ ಲೈಫ್ ಸಿಚುವೇಶನ್ಸ್ ಅಲ್ಲಿ ಇದು ರಿಪೀಟ್ ಆಗ್ತಾನೇ ಇತ್ತು. ಅದಕ್ಕೆ ಅದು ಕಥೆಯಾಗಿ ಬಂದ್ಬಿಡ್ತು. ಅಂದ್ರೆ ಯಾರ ಜೊತೆನೂ ಇವ್ರು ಬೆರೆಯೋದಿಲ್ಲ, ಯಾರ ಯಾರ ಹತ್ರ ಕೂಡ ಇವ್ರನ್ನ ಸೇರ್ಸ್ಕೊಳ್ಳೋದಿಲ್ಲ ಬೇರೆಯವ್ರನ್ನ. ಸೊ ಇದು ಎಲ್ಲೆಲ್ಲಿ ಬಂದು ಎಫೆಕ್ಟ್ ಆಗ್ತಿತ್ತು, ಜಾಬ್ ಅಲ್ಲಿ, ಬಿಸ್ನೆಸ್ ಅಲ್ಲಿ, ಮ್ಯಾರೇಜ್ ಅಲ್ಲಿ, ಎಲ್ಲ ಕಡೆ ಅದು ಅಫೆಕ್ಟ್ ಆಗಿ ಅದೇ ಇವತ್ತು ಜೀವನದಲ್ಲಿ ಅವರ ಒಂದು ಸ್ಟೋರಿ ಆಗ್ಬಿಡ್ತು. ಸೊ ಇದು ಈ ಒಂದು ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, life lessons with Shri Bhagwan.
Dear Bhagwan, when I look at myself, I see there is no love, no connection, and no joy. How do I get all this in my life?
Oneness is all about staying with the truth. So now, the truth is you do not have a connection with the divine. The truth is you're not compassionate. The truth is you're not loving. What oneness says is, look at that fact and stay with that fact and do not do anything. It's a do nothing teaching. Now, for example, oneness does not believe in cultivating virtue. That is, you don't have love in you, but then you practice love. You do not have kindness, but you practice kindness. You do not have truthfulness, but you practice truth. Now, when it's cultivated, it is not truth at all. Either you are loving or you are not loving. Oneness talks about real truthfulness, natural truthfulness, natural compassion, natural love, natural kindness, whatever you want. And how do you get it? By simply looking at the fact that it is not there.
That is the truth. Truth has its own power.
ಇಲ್ಲಿ ಶ್ರೀ ಭಗವಾನ್ ಹೇಳ್ತಿದ್ದಾರೆ, ನಮ್ಮ ನಂಬಿಕೆಗಳ ಮೇಲೆ ಆಧಾರಪಟ್ಟು ಕತೆಗಳನ್ನೋದಿರತ್ತೆ. ಸೊ ಒಬ್ರು ಹೆಂಗಸರಿದ್ದಾರೆ, ಇವರ ಪ್ರಾಬ್ಲಮ್ ಏನಂತಂದ್ರೆ ಇವ್ರಿಗೆ ಯಾರು ಇವ್ರನ್ನ ಪ್ರೀತಿಸೋಲ್ಲ ಅಂತ ಹೇಳಿ ಒಂದು ಪ್ರಾಬ್ಲಮ್ ಇದೆ. ಸೊ ಅದರಿಂದ ಇವರು ಯಾರ ಜೊತೆಗೂ ಮಾತಾಡೋದಿಲ್ಲ. ಇವತ್ತು ಅವರ ಆಟಿಟ್ಯೂಡ್ ಕೂಡ ಹೇಗೆ ಅಂದ್ರೆ, ನಾನು ಯಾರನ್ನು ಕೇರು ಮಾಡೋದಿಲ್ಲ, nobody cares me. So suppose ಇವ್ರು ಯಾರನ್ನಾದ್ರೂ ನಂಬಿದ್ರು ಕೂಡ ಅವ್ರ ಜೊತೆ ಮಿಂಗಲ್ ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಮೇಲೆ ಮೇಲೆ ಅವ್ರ ಜೊತೆ ಬೆರೀತಾರೆ ಅಷ್ಟೇ. ಆದ್ರೆ ಯಾವ ಒಂದು ಕನೆಕ್ಷನ್ ಅನ್ನೋದು ಕೂಡ ಇಲ್ಲ ಅವರ ಒಳಗಡೆ. ಬೇಸಿಕಲಿ ಅವರಿಗೆ ಯಾರು ಇವ್ರ ಸುತ್ತಲೂ ಇರುವಂತ ಜನರ ಜೊತೆಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ, ಜನರು ಇರೋದಕ್ಕೂ ಕೂಡ ಇಷ್ಟಪಡೋದಿಲ್ಲ. ಸೊ ಬೇಸಿಕಲಿ ಇವ್ರು ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರ್ತಾರೆ, ಆದ್ರೆ ಯಾರು ಇವ್ರ ಹತ್ರ ಬರೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಅಲ್ಲಿ ಅಬ್ಸಲ್ಯೂಟ್ಲಿ ಯಾವ ಒಂದು ಆನಂದ ಇಲ್ಲ ಯಾವ್ರ ಜೊತೆ ಬೆರಿಬೇಕಂತ. ಸೊ ಇಮೋಷನ್ ಆಗಿ ಕೂಡ ತುಂಬಾ ಡ್ರೈ ಆಗಿದ್ದಾರೆ. ಅವ್ರು ಯಾವಾಗ್ಲೂ ಅವ್ರ ಅಂತರಂಗದಲ್ಲಿ ಒಂದು ಡ್ರೈ ಫೀಲಿಂಗ್ ಅನ್ನ ಅನುಭವಿಸ್ತಾ ಇದ್ದಾರೆ. ಯಾಕೆ ಇವ್ರು ಈ ರೀತಿ ಇದ್ದಾರೆ ಅಂದ್ರೆ, ಇವರು ಎರಡನೇ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ, ಸೆಕೆಂಡ್ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಇತ್ತು. ಆ ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ ಟೀಚರ್ ಬಂದು ಇವ್ರ ಪೇರೆಂಟ್ಸ್ ನ ಕೇಳಿದ್ರು, ನಿಮ್ ಮಗಳು ಜಾಯಿನ್ ಆಗ್ತಾಳ ಅಂತ. ಸೊ ಇವ್ರ ಪೇರೆಂಟ್ಸ್ ಏನ್ ಮಾಡಿದ್ರು, ಸ್ವಯಂ ಆಗಿ ಅವರೇ ಡಿಸಿಷನ್ ತಗೊಂಡ್ಬಿಟ್ರು, ಇಲ್ಲ ಇಲ್ಲ ನಮ್ಮ ಮಗಳೆಲ್ಲ ಜಾಯಿನ್ ಆಗೋದಿಲ್ಲ ಅಂತ. ಆದ್ರೆ ಮಗಳು ಬಂದು ಹೇಳ್ತಾ ಇದ್ದಾಳೆ, ಅಪ್ಪ ನಾನ್ ಜಾಯಿನ್ ಆಗ್ತೀನಿ ಅಂತ. ಆದ್ರೆ ಇವಳ ಒಂದು ವ್ಯಾಲ್ಯೂನೇ ಇಲ್ಲ ಇವಳ ಒಂದು ಫೀಲಿಂಗ್ಸ್ಗೆ. ಸೊ ಅವಳಿಗೆ ತುಂಬಾ ಹರ್ಟ್ ಆಯ್ತು. ಅದಕ್ಕೆ ಆವಾಗ ಒಂದು ನಿರ್ಣಯ ತಗೊಂಡ್ಲು, ಏನಂದ್ರೆ ಯಾರು ನನ್ನ ಒಂದು ಫೀಲಿಂಗ್ಸ್ಗೆ ಯಾರು ಕೇರೇ ಮಾಡೋದಿಲ್ಲ, ಸೊ ನಾನು ಕೂಡ ಯಾರಿಗೂ ಕೇರ್ ಮಾಡೋದಿಲ್ಲ, ಯಾರ ಒಂದು ಫೀಲಿಂಗ್ಸ್ಗೂ ನಾನು ಕೇರ್ ಮಾಡಲ್ಲ ಅಂತ ಹೇಳಿ that became a very strong belief. ಆ ನಂಬಿಕೆ ಏನಾಗೋಯ್ತು ಅಲ್ಲಿ, ಆ ನಂಬಿಕೆ ನಂಬಿಕೆ ಆಗಿ ಬಿಡ್ಲಿಲ್ಲ, ಅದ್ರ ಜೊತೆಗೆ ಒಂದು ಕತೆ ಅನ್ನೋದು ಕೂಡ ಸೃಷ್ಟಿ ಆಯ್ತು. ಅದೇ ಜೀವನವನ್ನ ಆಳ್ತಾ ಆಯ್ತು. ಸೊ ಅವಳು ಗೊತ್ತು ಜನರ ಜೊತೆ ಮಾತಾಡಿದ್ರೆ ತುಂಬಾ ಆನಂದ ಸಿಗತ್ತೆ ಅಂತ ಗೊತ್ತು, but still she can't speak to anybody. ಅವ್ರು ಯಾರ ಜೊತೆ ಮಾತಾಡಕ್ಕಾಗಲ್ಲ. ಅದರಿಂದ ಅವ್ರಿಗೆ ಏನಾಗೋಯ್ತು, ಇಮೋಷನಲ್ ಎನರ್ಜಿ ಅನ್ನೋದೇ ಇಲ್ಲ ಜೀವನದಲ್ಲಿ, ಯಾವುದನ್ನ ಎಂಜಾಯ್ ಮಾಡಕ್ಕಾಗೋದಿಲ್ಲ. ಸೊ ಜೀವನದಲ್ಲಿ ಎಷ್ಟೋ ಸಮಯಗಳು ಬರುತ್ತೆ, ಅವರ ಒಪಿನಿಯನ್ಸ್ ಅನ್ನ ಅವರು ಹೇಳ್ಬೇಕು, ಫೀಲಿಂಗ್ಸ್ ಅನ್ನ ಹೇಳ್ಬೇಕಂತ. ಆದ್ರೆ ಹೇಳಕ್ಕಿಂತ ಮುಂಚೆನೆ ಒಂದು ಪೇನ್ ಬರುತ್ತೆ, ಅಯ್ಯೋ ಹೇಳಿದ್ರೆ ಈಗ ತಗೊಳ್ತಾರೋ ಇಲ್ವೋ ಅಂತ ಹೇಳಿ ಹೇಳೋದಕ್ಕೆ ಹೋಗೋದಿಲ್ಲ. She will ಅದನ್ನ ಅವಳು ಹಿಂದೆ ತಗೊಂಡ್ಬಿಡ್ತಾಳೆ, ಒಂದೇ ಹೆಜ್ಜೆ ಮುಂದೆ ಹಾಕಿದ್ರೆ ಹಿಂದೆ ತಗೊಂಡ್ಬಿಡ್ತಾಳೆ. ಸೊ ಇದೆಲ್ಲ ಆಗ್ತಿರ್ಬೇಕಾದ್ರೆ ಈ ಒಂದು ಬಿಲೀಫು, ಈ ಒಂದು ನಂಬಿಕೆ 7 ವರ್ಷ ಆಳ್ತಾ ಬಂತು. 7 ವರ್ಷ ಏನಾಯ್ತು, ಮತ್ತೆ ಮತ್ತೆ ಲೈಫ್ ಸಿಚುವೇಶನ್ಸ್ ಅಲ್ಲಿ ಇದು ರಿಪೀಟ್ ಆಗ್ತಾನೇ ಇತ್ತು. ಅದಕ್ಕೆ ಅದು ಕಥೆಯಾಗಿ ಬಂದ್ಬಿಡ್ತು. ಅಂದ್ರೆ ಯಾರ ಜೊತೆನೂ ಇವ್ರು ಬೆರೆಯೋದಿಲ್ಲ, ಯಾರ ಯಾರ ಹತ್ರ ಕೂಡ ಇವ್ರನ್ನ ಸೇರ್ಸ್ಕೊಳ್ಳೋದಿಲ್ಲ ಬೇರೆಯವ್ರನ್ನ. ಸೊ ಇದು ಎಲ್ಲೆಲ್ಲಿ ಬಂದು ಎಫೆಕ್ಟ್ ಆಗ್ತಿತ್ತು, ಜಾಬ್ ಅಲ್ಲಿ, ಬಿಸ್ನೆಸ್ ಅಲ್ಲಿ, ಮ್ಯಾರೇಜ್ ಅಲ್ಲಿ, ಎಲ್ಲ ಕಡೆ ಅದು ಅಫೆಕ್ಟ್ ಆಗಿ ಅದೇ ಇವತ್ತು ಜೀವನದಲ್ಲಿ ಅವರ ಒಂದು ಸ್ಟೋರಿ ಆಗ್ಬಿಡ್ತು. ಸೊ ಇದು ಈ ಒಂದು ಟೀಚಿಂಗಿನ ಅರ್ಥ. ಈಗ ನಾವು ಇನ್ನೊಂದು ಟೀಚಿಂಗ್ ವಿಡಿಯೋ ನೋಡೋಣ, life lessons with Shri Bhagwan.
ಶ್ರೀ ಕಲ್ಕಿಯ ಇಂದಿನ ಪವಾಡ ಇದು ಒಡಿಶಾದ ಮಯೂರ್ಭಂಜ್ನ ರತಿಕಾಂತ್ ನಾಯಕ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, 2018ರಲ್ಲಿ ನವಗ್ರಹ ಹೋಮದ ಸಮಯದಲ್ಲಿ ಸತ್ಯಲೋಕದಲ್ಲಿ ಸೇವೆ ಮಾಡಿದ ನಂತರ ನನ್ನ ಜೀವನದಲ್ಲಿ ನಡೆದ ಪವಾಡವನ್ನು ಹಂಚಿಕೊಳ್ಳಲು ನಾನು ಬಯಸುತ್ತೇನೆ. ನಮ್ಮ ಜಾಗವೊಂದರಲ್ಲಿ ಮನೆ ನಿರ್ಮಿಸಲು ಮತ್ತು ಬೈಕು ಖರೀದಿಸಲು ನಾನು ಬಹಳ ಹಿಂದಿನಿಂದಲೂ ಬಯಸಿದ್ದೆ. ಆದಾಗ್ಯೂ ಇದಕ್ಕಾಗಿ ಸಾಕಷ್ಟು ಹಣವನ್ನು ವ್ಯವಸ್ಥೆ ಮಾಡಲು ನನಗೆ ಸಾಧ್ಯವಾಗಿರಲಿಲ್ಲ. 2018ರಲ್ಲಿ ಸತ್ಯಲೋಕದಲ್ಲಿ ನಡೆದ ನವಗ್ರಹ ಹೋಮದಲ್ಲಿನ ಸೇವೆಯಲ್ಲಿ ಭಾಗವಹಿಸಿದ್ದೆ. ನನ್ನನ್ನು ಆಶೀರ್ವದಿಸಿ ಮತ್ತು ನನ್ನ ಆಸೆಗಳನ್ನು ಪೂರೈಸಲು ನನ್ನ ಪ್ರೀತಿಯ ಶ್ರೀ ಕಲ್ಕಿಯನ್ನು ನಾನು ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದೆ. ಪವಾಡ ಸದೃಶವಾಗಿ ಹೋಮದ ನಂತರ ನನಗೆ ಸಲೀಸಾಗಿ ಅಗತ್ಯವಿದ್ದ ಹಣವನ್ನು ವ್ಯವಸ್ಥೆ ಮಾಡಲು ಸಾಧ್ಯವಾಯಿತು. ನನ್ನ ಆಸೆಗಳನ್ನು ಪೂರೈಸಿದ್ದಕ್ಕಾಗಿ ಶ್ರೀ ಕಲ್ಕಿಗೆ ಅಪಾರವಾದ ಕೃತಜ್ಞತೆಗಳು ಮತ್ತು ಅವರ ಪಾದಕಮಲಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಇಷ್ಟು ಅದ್ಭುತವಾದ ಪವಾಡವನ್ನ ಈಗ ನಾವು ನೋಡಿದ್ವಿ. ಈಗ ನಾವು ಪ್ರಾರ್ಥನೆ ಮಾಡೋಣ. ಈ ಎಲ್ಲ ಬೋಧನೆಗಳು ನಮ್ಮ ಜೀವನದಲ್ಲಿ ವಾಸ್ತವವಾಗಬೇಕು, ಅದು ರಿಯಲೈಸೇಷನ್ ರೂಪದಲ್ಲಿ ನಮಗೆ ಆಗ್ಬೇಕಂತ ಹೇಳಿ ನಾವು ಪ್ರಾರ್ಥನೆ ಮಾಡಿ ಈ ಭಜನೆಯಲ್ಲಿ ಭಾಗವಹಿಸೋಣ.
రామ నీల మేఘ శ్యామ కోదండ రామ, రఘుకులాబ్ది సోమ పరంధామ సార్వభౌమ. రామ నీల మేఘ శ్యామ కోదండ రామ, రఘుకులాబ్ది సోమ పరంధామ సార్వభౌమ. నీలమేఘ శ్యామ రఘురామ్ రామ్ రామ్ రఘురామ్ జయ రామ్ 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 జయ రామ్, రఘురామ్ రామ్ రామ్ రఘురామ్ జయ రామ్ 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 జయ రామ్. తల్లిదండ్రి గురువు నీవే, తోడు నీడ నీవే. తల్లిదండ్రి గురువు నీవే, తోడు నీడ నీవే. ధరణి ఎల్ల పాలన చేసే పరంజ్యోతివి, జాకు ఇక చాలును రామయ్య, దాసులను బ్రోవగరావయ్య. జాకు ఇక చాలును రామయ్య, దాసులను బ్రోవగరావయ్య. తెలియతరమా పలుక వశమా నీదు మహిమా రాఘవ. రామ నీల మేఘ శ్యామ కోదండ రామ, రఘుకులాబ్ది సోమ పరంధామ సార్వభౌమ నీలమేఘ శ్యామ రఘురాం రామ్ రామ్ రఘురామ్ జయ రామ్ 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 జయ రామ్ రఘురాం రామ్ రామ్ రఘురామ్ జయ రామ్ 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 జయ రామ్. రాతినైన నాటిని చేసే నీ దివ్య నామము, రాతినైన నాటిని చేసే నీ దివ్య పాదము, కోటినైన జ్ఞానిని చేసే నీ నామము, నీదు సరి దైవము లేరయ్యా నిన్ను నే నమ్మితి రామయ్యా, నీదు సరి దైవము లేరయ్యా నిన్ను నే నమ్మితి రామయ్యా, తెలియతరమా పలుక వశమా నీదు మహిమా రాఘవ.
ಇಲ್ಲಿಗೆ ನಾವು ಈ ಸತ್ಸಂಗವನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ತೆ.